ಲೇ ಪಾಪ ಗಿರೀಶಪ್ಪ, ಒಂದ್ ಅರ್ಧ ಟೀ ತಗೊಂಬಾರ.
ಹ್ಞೂ ಕೊಡ್ತೀನಿ ತಡಿಯೋಣ ಪರಮೇಶಣ್ಣ, ಒಂಚೂರು ಬಿಸಿ ಮಾಡ್ಕೊಂಬರ್ತೀನಿ, ಕೂತ್ಕ.
ಏನ್ ಶಂಕರಾಜು, ಏನ್ ಸಮಾಚಾರ? ಏನ್ ಆರಾಮಾಗಿ ತಿರ್ಗಾಡ್ತಿದ್ಯಾ? ತೋಟತ್ತಾವ ಹೊಲತ್ತಾವ ಎಲ್ಲ ಹೋಗಿಲ್ವಾ?
ಇಲ್ಲ ಕಣ್ಲ ಪಾಪ, ಇವಾಗಿನ್ನು ತೋಟ ತಾಲಿಂದಾನೇ ಬರ್ತಿದ್ದೀನಿ, ನೀನು ತೋಟ ತಾವ್ ಹೋಗಿಲ್ಲ ಅಂತ ಬೇರೆ ಕೇಳ್ತಿದ್ಯಾ. ಆ ಸ್ಕೂಲ್ನೆಲ್ಲ ಕಟಾಕಿ ಆ ನೆರಳಲ್ಲೆಲ್ಲ ಕಟಾಕಿ ಬಂದೆ ಕಣ್ಲ ಪಾಪ. ಅಲ್ಲಿ ಇನ್ನೇನು ಕೂತ್ಕೊಳ್ಳೋಣ, ನಾವು ಒಬ್ಬನೇ ಬೇಜಾರಾಗ್ತಿರುತ್ತೆ, ಏನು ಕೆಲಸ ಇಲ್ಲ ಏನಿಲ್ಲ, ಇನ್ನೇನೋ ಅಂಗಡಿ ಮಂತ ಕೂತ್ಕೊಂಡು ಒಂದ್ಗಳಿಗೆ ಟೀನಾರ ಕುಡ್ಕೊಂಡು ಹೋಗೋಣ ಅಂತ ಬಂದೆ ಕಣ. ಏನಿದ್ರು ಮಧ್ಯಾಹ್ನ ಟೈಮ್ ನನಗೆ ಟೀ ಕುಡಿಲಿಲ್ಲ ಅಂದ್ರೆ ಆಗಲ್ಲ ಕಣ್ಲ ಪಾಪ, ಅದಕ್ಕೆ ಬಂದೆ ಟೀ ಕುಡ್ಕೊಂಡು ಹೋಗೋಣ ಅಂತ.
ಅಲ್ಲ ಕಣ್ ಶಂಕರಾಜು, ಮತ್ತೆ ಮಧ್ಯಾಹ್ನ ಟೈಮ್ ಊಟ ಮಾಡಲ್ವಾ ನೀನು? ಹಾ, ಬರೀ ಟೀ ಕುಡ್ಕೊಂಡು ಹೆಂಗೆ ಆಗ್ಬಿಡ್ತೀಯ ಏನು, ಮಂತ ಹೋಗಲ್ವಾ?
ಆ ಇಲ್ಲ ಕಣ್ಲ ಪಾಪ, ನಾನು ಮಧ್ಯಾಹ್ನ ಟೈಮ್ ಅಷ್ಟೇನು ಊಟ ಮಾಡಲ್ಲ ಕಣ, ಯಾ ಮನಸ್ಸೇ ಬರಲ್ಲಪ್ಪ. ಬೆಳಿಗ್ಗೆನು ಒಂದು ಸ್ವಲ್ಪ ಲೇಟಾಗಿ ಬೇರೆ ತಡವಾಗಿ ಬೇರೆ ತಿಂಡಿ ತಿಂದಿರ್ತೀನಿ ನೋಡು, ಅದಕ್ಕೂ ಅದಕ್ಕೂ ಊಟ ಮಾಡೋಕ್ಕಾಗಲ್ಲ ಕಣ. ಮತ್ತು ಮಧ್ಯಾಹ್ನ ಊಟ ಮಾಡಿಬಿಟ್ರೆ ಸಂಜೆನೂ ಊಟ ಮಾಡೋಕ್ಕಾಗಲ್ಲ ನನಗೆ, ಜಾಸ್ತಿ ಹೊಟ್ಟೆ ತುಂಬ. ಅದಕ್ಕೆ ಮಧ್ಯಾಹ್ನ ಟೈಮ್ ಜಾಸ್ತಿ ಏನು ಊಟ ಗೀಟಕ್ಕೇನೋ ಏನೋ ಅಪರೂಪಕ್ಕೆ ಒಂದು ದಿವಸ ತಿಂತೀನಿ ಬಿಟ್ರೆ, ಹೊಟ್ಟೆ ಹಸಿದ ದಿವಸ ಏನಾದ್ರು ತಿಂತೀನಿ ಕಣ, ಅಷ್ಟು ಬಿಟ್ಟರೆ ಜಾಸ್ತಿ ನಾನೇನು ಮಧ್ಯಾಹ್ನ ಟೈಮ್ ಊಟ ಮಾಡಲ್ಲ ಕಣ್ಲ ಪಾಪ.
ಕಣ್ ಶಂಕರಾಜು, ದಿವಸಕ್ಕೆ ಐದಾರು ಸಲ ಬರೀ ಟೀನೇ ಕುಡಿತೀಯ ಬೆಳಿಗ್ಗಿಂದ ಸಂಜೆ ಅಷ್ಟೊತ್ತಿಗೆ, ಇನ್ನೆತ್ಲಾಗಿಂದ ಊಟ ಸೇರೋತ್ತೇಳು, ಊಟ ಸೇರಂದ್ರೆ? ಹಾ, ಬಾ ಕೂತ್ಕೋ ಬಾ, ಟೀ ಕುಡಿಯಂತೆ ಬಾ. ಹ್ಮ್ ಲೇ ಪಾಪ ಗಿರೀಶಪ್ಪ, ಆ, ಶಂಕರಾಜಗೂ ಒಂದು ಟೀ ತಗೊಂಬಾರೋ, ನನಗೂ ಶಂಕರಾಜಗೂ ಇಬ್ರಾಳ್ಗೂ ತಗೊಂಬಾ. ಒಂಚೂರು ಹಾಲು ಜಾಸ್ತಿನೇ ಹಾಕು ಒಂಚೂರು ಟೀನಲ್ಲಿ. ಆ, ಬರ್ತಾ ಬರ್ತಾ ಯಾಕೆ ಕಡಿಮೆ ಮಾಡ್ತಿದ್ಯಾ, ಬರೀ ನೀರು ಹಾಕಿ ಕೊಡ್ತಿದ್ಯಾ ಏನ್ ನೀನು? ಹಾ, ಒಂಚೂರು ಟೇಸ್ಟ್ ಹಾಕಿ ಚೆನ್ನಾಗಿ ಮಾಡೋ, ಒಂಚೂರು ಟೀ ಪುಡಿ ಎಲ್ಲ ಜಾಸ್ತಿ ಹಾಕ್ಬಿಟ್ಟು.
ಎಲೆ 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 ಇದೇನು ಪರ್ಮಿಷನ್ ಹಿಂಗೆ ಮಾತಾಡ್ತಿದ್ಯಾ ನೀನು? ಓಹೋ ಪಾಪ, ನೀವು ಬಂದಾಗ ನಾನು ಯಾವಾಗಲೂ ನನ್ ಗಿರಾಕಿಗಳು ಅಂತ ನಾನು ಬರೀ ಹಾಲು ಹಾಕಿನೇ ಒಂದು ತೊಟ್ಟೆ ತೊಟ್ಟು ನೀರು ಹಾಕ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಹಾಲೆಲ್ಲ ಹಾಕಿ ಚೆನ್ನಾಗಿ ಟೀ ಎಲ್ಲ ಮಾಡ್ಕೊಡ್ತೀನಿ, ಕಾಸು ಕೊಡ್ತೀನಿ ಅಂಥದ್ರಲ್ಲಿ ಹಿಂಗೆ ಹೇಳ್ತಿದ್ದೆಲ್ಲ ಪರ್ಮಿಷಣ. ಹಾಂ ಪರವಾಗಿಲ್ಲ ಬಿಡು, ಯಾರು ಕೇಳಿಸ್ಕೊಂಡವ್ರು ಗಿರಾಕಿಗಳು ಹಂಗೆ ಹೊರ್ಟೋಗ್ಬಿಡ್ತಾರೆ, ಬರೀ ನೀರು ಗೀರು ಹಾಕಿ ಕಾಯಿಸ್ಕೊಡುತ್ತೆ ಏನೋ ಈ ಬಣ್ಣ ಅಂದ್ಕೊಂಡು. ನೀನೇನು ಪರ್ಮಿಷನ್ ಹಿಂಗೆ ಹೇಳ್ತಿದೀಯೋ? ಹಾಂ
ಇದ್ಯಾಕ್ಲ ಗಿರೀಶಪ್ಪ ಹಿಂಗ್ ಆಡ್ತೀಯೋ? ಸುಮ್ಮನೆ ಒಂಚೂರು ಆಡ್ ಮಾತಿಗೆ ಹಂಗೆ ಹೇಳದ್ನಪ್ಪ ಮಾತಾಡ್ತಾ ಮಾತಾಡ್ತಾ, ಅದಕ್ಕೆ ನೀನ್ ಯಾಕೆ ಹಿಂಗ್ ಬೇಜಾರು ಮಾಡ್ಕೊಳ್ತೀಯ? ಸುಮ್ನಿರು, ಏನು ಅಳೋದೊಂದು ಬಾಕಿ ಕಡ್ಲ ಹಂಗಾಡ್ತೀಯ ನೀನಂತೂ. ಹೋಗ್ ಟೀ ಕಾಸ್ಕೊಂಬ ಹೋಗು, ಸಾಕು ಮಾತಾಡಿದ್ದು. ಏ, ಬಾರ್ ಶಂಕರಾಜ ಕೂತ್ಕೋ, ಅದ್ಯಾಕೆ ಹಿಂಗ್ ನಿನ್ಕಂಡ್ ನೋಡ್ತಿದ್ಯಾ? ಆ ಯಾಕೆ ಸುಸ್ತಾಗಿಲ್ವಾ ಇನ್ನು? ತೋಟದ ತಾವಿನ ನಡ್ಕೊಂಬಂದಿದ್ಯಾ, ಒಂದ್ ಗಳಿಗೆ ಕೂತ್ಕೋ ಬಾ.
ಕೂತ್ಕೊಳ್ತೀನಿ ಕಣ ಪರಮೇಶಪ್ಪ, ಕೂತ್ಕೊಂಡು ಟೀ ಕುಡ್ಕೊಂಡು ಹೋಗೋಣ, ಒಂದ್ ಗಳಿಗೆ ಸುಧಾರ್ಸ್ಕೊಳ ಅಂತಾನೆ ಬಂದಿದ್ದು. ಮತ್ತಿನ್ನೆಲ್ಲ ಪಾಪ ಸಮಾಚಾರವು? ಹಾ ಏನು ಇಷ್ಟೊಂದು ಪುರ್ಸೊತ್ತಾಗ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ಯಾ ನೀನು? ಎಲ್ಲೋ ತೋಟತ್ತವ ತಿಪ್ಟೂರಿಗೆ ಎಲ್ಲೋ ಹೋಗಿಲ್ವಾ ಕೆಲ್ಸ ಗಿಲ್ಸಕ್ಕೆ? ಹಾ ಇಷ್ಟೊಂದು ನೆಮ್ಮದಿಯಿಂದ ಆರಾಮಾಗಿ ಕುಂತೀಯಪ್ಪ, ರಾಗಿ ಎಲ್ಲ ಕುಯ್ಸಾಯ್ತಲ್ಲ ಪಾಪ.
ಹ್ಞೂ ಕಣ್ ಶಂಕರಾಜು, ನಾನು ರಾಗಿ ಎಲ್ಲ ಕುಯ್ಸಾಯ್ತು. ಅಲ್ಲ ಕುಯ್ಸಿ ರಾಗಿ ಕುಯ್ಸಿ ನಾನು ವಾರದ ಮೇಲೆ ಆಯ್ತು, ನೀನು ಇವತ್ತು ಕೇಳ್ತಿದ್ಯಾ? ನಿನಗೆ ಗೊತ್ತಿರಲ್ವಾ? ಎಲ್ಲ ಮಿಷಿನಲ್ಲೇ ಕುಯ್ಸ್ಬಿಟ್ಟೆ ಕಣಪ್ಪ ನಾನು. ಯಾರಿಗೂ ಕೂಲಿಯವ್ರಿಗೂ ಯಾರಿಗೂ ಏನು ಕರ್ಕೊಂಡು ಹೋಗ್ಲಿಲ್ಲ. ಸುಮ್ಮನೆ ನನಗಂತೂ ಬಿಸಿಲಲ್ಲೆಲ್ಲ ನಮ್ಮ ಮನೇಲಿ ಇನ್ನೇನು ಕೆಲಸ ಮಾಡೋರು ಯಾರು ಇಲ್ಲ ಏನಿಲ್ಲ, ಇನ್ನೇನು ಮಾಡೋಣ ಹೇಳು? ಅದಕ್ಕತ್ಲಾಗಿ ಇನ್ನೇನು ಮಿಷಿನಲ್ಲೇ ಕುಯ್ಸ್ಬಿಟ್ಟೆ ಕಣ ಶಂಕರಾಜ, ಇನ್ನೇನು ಮಾಡೋಣ ಅತ್ಲಾಗಿ.
ಮತ್ತೆ ಇನ್ನೇನು ಶಂಕರಾಜ, ನೀನೆಲ್ಲ ರಾಗಿ ಕೊಯ್ಸ್ಬಿಟ್ಟ ಆಯ್ತಾ? ಇನ್ನೂ ಇದಾವ ನಿಮ್ದು ರಾಗಿ ಎಲ್ಲ ಕೊಯ್ಸಿ?
ಇಲ್ಲ ಹ್ಞೂ ಕಡ್ಲ ಪಾಪ, ನಾವು ರಾಗಿ ಕುಯ್ಸಾಯ್ತು. ಇನ್ನೇನು ನಾವು ಮಿಷಿನಲ್ಲೇ ಕಣ ಕುಯ್ಸಿದ್ದು. ಏನಂದ್ರೆ ಏ ದಿನಾಲೂ ಯಾರು ಎಣಗ್ತಾರ ಹೋಗ ಅತ್ಲಾಗಿ ನಾವು ಅತ್ಲಾಗ ಅತ್ಲಾಗ ಮಿಷಿನಲ್ಲೇ ಕುಯ್ಸ್ಕೊಂಡ್ ಬಂದ್ಬಿಟ್ಟು ಕಣ. ಹುಲ್ಲು ಎಲ್ಲ ಕಟ್ಸಾಯ್ತು, ಇನ್ನೇನಿಲ್ಲ ಹೊಲದ ಕೆಲಸ ಅಂತ ಇನ್ನೇನಿಲ್ಲ ಕಣ, ಪುರ್ಸೊತ್ತಾಗಿದ್ದೀನಿ ಹೆಂಗ ಸಮಾಧಾನದಿಂದ ಅತ್ಲಾಗಿ.
ಬಿಡಿ ಶಂಕರಾಜ, ಅತ್ಲಾಗ ಪಾಡಾಯ್ತು, ಮಿಷಿನಲ್ಲೇ ಕೊಯ್ಸಿರೆ ಆರಾಮಾಗ್ಬಿಡುತ್ತೆ ಅತ್ಲಾಗಿ. ಯಾ ದಿನಾಲು ಯಾರು ಅಯ್ಯೋ ಅಂತಿರ್ತಾರ ಅತ್ಲಾಗಿ, ಮಿಷಿನಲ್ಲಿ ಕೊಯ್ಸಿ ಅತ್ಲಾಗ ಕಟ್ಟಿಸ್ಬಿಟ್ರೆ ಹುಲ್ಲು ಎಲ್ಲ ಆರಾಮಾಗ್ಬಿಡುತ್ತೆ ಅತ್ಲಾಗ ಸುಮ್ಮನಿರತ್ಲಾಗಿ. ನಮ್ಮ ಮನೇಲಿ ಇನ್ನೇನು ಶಂಕರಾಜ, ನಾನು ಒಬ್ನೇನು ಮಾಡಿದ್ರೆ ಮಾಡಬೇಕು, ಹೊಲತ್ತಾವ ತೋಟತ್ತಾವ ಒಬ್ನೇ ಎಷ್ಟಂತ ಮಾಡ್ತೀರನ್ ಹೇಳು ನೀನೇ. ನಮ್ಮ ಹೆಂಗಸ್ರುಗಳ್ಗೆ ಹುಷಾರಿಲ್ಲ ಪಾಪ, ನಮ್ಮ ಹೆಂಗಸ್ರಿಗೆ ಅವರಿಗೆ ಹಾಸ್ಪಿಟ್ಲಿಗೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಿರ್ಬೇಕು. ಅವ್ರು ಈಗ ಒಂದು ಸ್ವಲ್ಪ ಆರಾಮಾಗಿದ್ದಾರೆ. ತೋಟತ್ತಾವ ಹೊಲತ್ತಾವ ಇನ್ನೇ ಕರ್ಕೊಂಬರಕ್ಕಾಗಲ್ಲ ಕೆಲಸ ಮಾಡ್ಸೋದಕ್ಕೆ. ಬಿಸಿಲಲ್ಲೆಲ್ಲ ತಿರ್ಗಾ ಮತ್ತೆ ಕಾಯಿಲೆ ಗೀಲೆ ಬಿದ್ದರೆ ಸುಮ್ಮನೆ ಹಿಂಸೆ ಆಗೋಗುತ್ತೆ. ಇನ್ನೇನು ನಮ್ಮ ಹುಡುಗ ನಿನಗೆ ಗೊತ್ತಿರಂಗೆ ಇನ್ನೇನು ಅವನು ಇನ್ನೇನು ಕೆಲಸದಲ್ಲಿದ್ದಾನೆ, ವರ್ಷಕ್ಕೆ ಎರಡು ಮೂರು ಸಲಿನೋ ಒಂದ್ಸಲಿ ಬಂದು ಹೋಗ್ತಾನೆ ಅಷ್ಟು ಬಿಟ್ಟರೆ ಇನ್ನೇನು ಊರಿಗೆ ಬರೋದೇ ಕಷ್ಟ ಅವನು. ಇನ್ನೇನು ತೋಟತಾವ ಹೊಲತ್ತಾವ ಅಪರೂಪ ಅಲ್ಲ ಅಪರೂಪ. ಇನ್ನೇನು ಮಾಡೋಣ ಹೇಳು, ಒಬ್ಬನೇ ಮಾಡಬೇಕು. ಅದಕ್ಕತ್ಲಾಗಿ ಮಿಷಿನಲ್ಲಿ ಕುಯ್ಸ್ಬಿಟ್ಟೆ ಕಣ್ ಶಂಕರಾಜ ಅತ್ಲಾಗಿ.
ತಗೊಂಡ್ಲ ಪಾಪ ಪರಮೇಶಪ್ಪ, ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಅತ್ಲಾಗಿ ಸುಮ್ಮನಾರು ಇದ್ಬಿಡು ಅತ್ಲಾಗಿ. ಏನೊಂದು ಎರಡು ಪಟ್ಟೆನ ಏನೋ ಹಾಕೊಂಡು ಏನು ಮನೆಗಾಗಷ್ಟು ರಾಗಿ ಮಾಡ್ಕೊಂಡು ಅತ್ಲಾಗ ಸುಮ್ಮನಾಗ್ಬಿಡು ಅತ್ಲಾಗಿ. ಯಾಕೆ ಅಯ್ಯೋ ಅನ್ನಕ್ಕೆ ಹೋಗ್ತೀಯ ಪಾಪ, ನಿನಗೂ ಆಗಲ್ಲ ಏನಿಲ್ಲ, ವಯಸ್ಸಾಯ್ತಾ ಬೇರೆ ಬಂತು, ಒಬ್ಬನೇ ಅಯ್ಯೋ ಅನ್ಬೇಕು, ಇನ್ನೇನೆಲ್ಲ ಮಾಡ್ತೀಯ ಅತ್ಲಾಗಿ, ಸುಮ್ಮನೆ ಆಗ್ಬಿಡತ್ಲಾಗಿ. ನಿನಗೆ ಎಷ್ಟು ಬೇಕು ಮನೆಗೆ ಎಷ್ಟು ಬೇಕೋ ರಾಗಿ ಅಷ್ಟು ಮಾಡ್ಕೊಳತ್ಲಾಗ ಸುಮ್ಮನಾದ್ರೂ ಆಗುತ್ತೆ. ನೀನು ಇರೋ ಬರೋದು ಹೊಲಕ್ಕೆಲ್ಲ ಹಾಕೊಂಡು ಕೂತ್ಕೊಂಡ್ಬಿಡ್ತೀಯ, ಅದಕ್ಕೆ ಅಯ್ಯ ಅಂತೀಯಪ್ಪ. ಹಾಂ
ಕಲ್ಕಣ್ ಶಂಕರಾಜು, ನೀನೇ ನೋಡಿದ್ಯಾ ನಮ್ಮ ತಾತ ನಮ್ಮ ಅಪ್ಪಯ್ಯನ ಕಾಲದಿಂದನೂ ಹೊಲ್ತಾವ ಅದು ಇದು ರಾಗಿ ಎಲ್ಲ ಹಾಕಿ ಒಳ್ಳೆ ಬೆಳೆಯೋರು ನಾವು. ಅಂಥದ್ರಲ್ಲಿ ಇವಾಗ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಆಗುತ್ತೆ ಶಂಕರಾಜ? ಅದಕ್ಕತ್ಲಾಗ ನನಗೂ ಮನ್ಸು ತಡಿಯಲ್ಲ ಏನಿಲ್ಲ. ಬೇರೆಯವರೆಲ್ಲ ಹೊಲ ಗೇಯಿಸಿ ರಾಗಿ ಅದು ಇದು ಬೆಳೆ ಹಾಕ್ತಿರ್ಬೇಕಾದ್ರೆ ನನಗೂ ನೋಡ್ಕೊಂಡು ನಿಂತ್ಕೊಳಕ್ಕಾಗಲ್ಲ. ಏನು ಮಾಡ್ತೀಯ ಹೇಳು, ಕೈಲಾಗ್ಲಿಲ್ಲ ಅಂದ್ರು ಏನಾರ ಒಂದು ಮಾಡ್ಬೇಕಂತ ಅತ್ಲಾಗಿ ಮಾಡ್ಬಿಡ್ತೀನಿ. ನೋಡಿದ್ರೆ ಇವಾಗ ಹಿಂಗೆ ಅಯ್ಯ ಅಂತಿರ್ತೀನಿ, ಏನು ಮಾಡಮ್ ಬಿಡು, ಇನ್ನೇನು ಮಾಡೋಕ್ಕಾಗಲ್ಲ. ಮಿಷಿನ್ ಇದ್ದಿದ್ದಕ್ಕೆ ಸರಿ ಆಯ್ತು ಕಣ್ ಶಂಕರಾಜ. ಅಯ್ಯ ಇಲ್ಲ ಅಂದ್ರೆ ನಾನು ಅಯ್ಯ ಅನ್ಬೇಕಿತ್ತು ಸುಮ್ಮನಿರತ್ಲಾಗಿ ಒಬ್ಬನೇ ಅತ್ಲಾಗಿ. ಏನ್ ಶಂಕರಾಜ ಸಮಾಚಾರ? ಎಷ್ಟು ಚೀಲ ಅದು ರಾಗಿ ನಿಮ್ದು? ಹಾ
ನಮ್ದಿನ್ ಎಷ್ಟಾಗುತ್ತಲ್ಲ ಪಾಪ, ಏನು ಒಂದು ಹತ್ತೊಂಬತ್ತರಿಂದ ಒಂದು ಇಪ್ಪತ್ತು ಚೀಲ ಆಗಿರ್ಬೇಕು. ನಾನು ಏನು ಕರೆಕ್ಟಾಗೇನು ಅಳತೆ ಏನು ಮಾಡ್ಕೊಂಡು ನೋಡ್ಕೊಂಡಿಲ್ಲ ಕಣ್ಲ ಪಾಪ, ಏನೊಂದು ಇಪ್ಪತ್ತು ಚೀಲಕ್ಕಿಂತ ಏನು ಕಡಿಮೆ ಆಗಿಲ್ಲ ಒಟ್ಟಿನಲ್ಲಿ ಆಗೈತೆ ಕಣ್ಲ ಪಾಪ. ರಾಗಿ ಎಲ್ಲ ಒಳ್ಳೆ ಉದ್ರಾಣಿಕೆ ಇತ್ತು, ಚೆನ್ನಾಗಿ ಆಗೈತೆ ಬೆಳೆ, ಪರವಾಗಿಲ್ಲ ಈ ಸಲ. ಅಂಥದ್ದೇನು ಏನು ಗಿಡಗಳು ಬೇರೆ ಗಿಡಗಳು ಕೆಟ್ಟ ಗಿಡಗಳು ಏನು ಬೆಳ್ಕೊಂಡಿರಲ್ಲ ಏನಿಲ್ಲ, ಬರೀ ರಾಗಿ ಹುಲ್ಲಿತ್ತು ನೋಡು, ಭಾಳ ಚೆನ್ನಾಗಿ ಬಂದೈತೆ ಕಣ್ಲ ಪಾಪ ಈ ಸಲ, ಪರವಾಗಿಲ್ಲ. ನಿಮ್ದು ಎಷ್ಟಾಯ್ತಲ್ಲ ಪಾಪ ಪರಮೇಶಿ, ರಾಗಿ ಎಷ್ಟಾಯ್ತು? ಎಲ್ಲ ಹೊಲಕ್ಕೆ ಎಲ್ಲ ಹೊಲಕ್ಕೂ ಎಲ್ಲದಕ್ಕೂ ಹಾಕಿದ್ಯಾ? ಇನ್ನೇನು ಜಾಸ್ತಿನೇ ಆಗಿರೋದು ಬಿಡು, ನಿಮ್ದೇನು ಕಡಿಮೆ ಆಗಿರಲ್ಲ. ಹಾಂ ಎಷ್ಟೈತೆ? ಒಂದು ಐವತ್ತು ಚೀಲ ಆಗೈತೆನಾ?
ಇದೇನು ಶಂಕರಾಜ ಹಿಂಗ್ ಮಾತಾಡ್ತೀಯ ನೀನು? ನಾನೇನು ಜಮೀನ್ದಾರನ್ ಮೊಮ್ಮಗ ಕೆಟ್ಟೋಯ್ತಾ? ಐವತ್ತರವತ್ತು ಚೀಲ ನೂರು ಚೀಲ ಬೆಳೆಯಕ್ಕೆ? ಏ ನಂದು ಒಂದು ಇಪ್ಪತ್ತೈದು ಚೀಲ ಆಗಿರ್ಬೇಕು ಅಷ್ಟೇ ಕಣ್ ಶಂಕರಾಜ. ಈ ವರ್ಷನೇ ಪರವಾಗಿಲ್ಲ ಕಣಪ್ಪ, ಈ ವರ್ಷನೇ ರಾಗಿ ಚೆನ್ನಾಗಾಗೈತೆ ನಮ್ದು. ಹಾ ಏನ್ ಸಲ ಸಲ ಅಷ್ಟೇನು ಹೋದ ವರ್ಷ ಏನು ಅಷ್ಟೇನು ರಾಗಿ ಏನು ಬರಲಿಲ್ಲ, ಯಾಕಂತ ಗೊತ್ತಾಗ್ಲಿಲ್ಲ, ಅಷ್ಟೇನು ಬೆಳೆ ಏನು ಆಗ್ಲಿಲ್ಲ ಹೋದ ವರ್ಷ. ಈ ಸಲ ಒಂದ್ ಸ್ವಲ್ಪ ಪರವಾಗಿಲ್ಲ ಕಣ್ ಶಂಕರಾಜ, ಆರಾಮಾಗಿ ಒಂದ್ ಸ್ವಲ್ಪ ರಾಗಿ ಬೆಳೆ ಚೆನ್ನಾಗಿ ಬಂದೈತಿ ಈ ಸಲ ಅಲ್ವಾ?
ಕಂಡ್ಲ ಪಾಪ, ಈ ಸಲ ಅಂಥದ್ದೇನು ತೊಂದರೆ ಏನಾಗಲಿಲ್ಲ. ಏನಂದ್ರೆ ಮಳೆ ಚೆನ್ನಾಗಿ ಬಂತು, ಟೈಮ್ ಟೈಮ್ ಸರಿಯಾಗಿ ಮಳೆನೂ ಬಂತು, ಅಂತ ತೊಂದರೆ ಏನಾಗಲಿಲ್ಲ. ಹೆಂಗ ದೇವ್ರ ದಯದಿಂದ ಭಗವಂತ ಕೊಟ್ಟಿರೋದ್ರಲ್ಲೇ ತೃಪ್ತಿ ಪಡೋಣ ಬಿಡ, ಹೆಂಗ ಭಗವಂತ ಕೊಟ್ಟಿದ್ದಾನೆ ಒಂದು.
ಶಂಕರಪ್ಪ, ಅಂಗಡಿ ಮಂತ ಇಷ್ಟು ಬಿರನೆ ಬಂದು ಕುತ್ಕೊಂಡ್ಬಿಟ್ಟಿಯಾ ಇವತ್ತು, ಇಷ್ಟ ಆರಾಮ ಕುಂತೀಯ? ಹಾ, ಏನ್ ಸಮಾಚಾರ?
ಗಳ ಇದೇನ ಶಂಕರಪ್ಪ ಹಿಂಗೆ ಹೇಳ್ತೀಯ? ಹಂಗಾರೆ ನಾನು ಎಲ್ಲೂ ಏನು ಕೂತ್ಕೊಳಲ್ವೇನ ಹಂಗಾರೆ? ನಾನು ನಿನಗೆ ಹೇಳ್ಬೇಕು ಇದೇ ಮಾತನ್ನ. ನೀನೇ ಒಂತಾವು ಎಲ್ಲೂ ಕೂತ್ಕೊಳಲ್ಲ ಏನಿಲ್ಲ, ಅಂಗಡಿ ಮಂತಾವ್ ಕೂತ್ಕೊಂಡ್ರು ಒಂದ್ ಗಳಿಗೆ ಕೂತ್ಕೊಳ್ಳ ಅಂತ ಹೇಳಿದ್ರೆ ಹೊಲತ್ತಾವ ಹೋಗ್ಬೇಕು, ತೋಟತ್ತಾವ ಹೋಗ್ಬೇಕು, ಹಸುಗಳ್ನ ಕಟ್ಟಾಕ್ ಬರ್ಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಬೇರೆ ಹೇಳ್ತಿರ್ತೀಯ ನೀನು. ಅಂಥದ್ರಲ್ಲಿ ನನಗೆ ಹೇಳ್ತಿದ್ದ ನೀನು. ಬಾ ಕೂತ್ಕೋ ಬಾ, ಏನ್ ಸಮಾಚಾರ? ಇನ್ನೇನ ರಂಗಪ್ಪ ಸಮಾಚಾರ? ಊಟ ಎಲ್ಲ ಮಾಡ್ಕೊಂಬಂದ?
ಹ್ಞೂ ಕಣ ಶಂಕರಪ್ಪ, ಎಲ್ಲ ಊಟ ಎಲ್ಲ ಆಯ್ತು. ಇನ್ನೇನು ಇಷ್ಟೊತ್ತವರೆಗೂ ಇರ್ತೀನಿ ನಾನು ಊಟ ಮಾಡ್ಕೊಂಡು ಒಂದ್ಗಳಿಗೆ ಮಂತಾವ್ ಕೂತ್ಕೊಂಡು ಎದ್ದು ಬಂದೆ. ಅಂಗಡಿ ಮಂತ ಒಂದ್ಗಳಿಗೆ ಮಾತಾಡ್ಕೊಂಡು ಹೋಗೋಣ ಅಂತ. ಇನ್ನೇನು ಆ, ರಾಗಿ ಎಲ್ಲ ಕುಯ್ಸಾಯ್ತು, ಇನ್ನೇನು ಕೆಲಸ ಇಲ್ಲ ಏನಿಲ್ಲ, ಇನ್ನೇನು ಮಾಡೋಣ ಹೇಳು. ತೋಟ ತಾವಲು ಎಲ್ಲೂ ಏನು ಕೆಲಸ ಇಲ್ಲ ಏನಿಲ್ಲ, ಆರಾಮಾಗಿ ಕೂತ್ಕೊಂಡಿದ್ದೆ. ಇನ್ನೇನು ಕುಂತು ಕುಂತು ಬೇಜಾರಾಗ್ತಿತ್ತು. ಹಸ್ಗಳ್ನ ಇನ್ನೇನು ನೆರಳಲ್ಲಿ ಕಟ್ಟಾಕಿ ಇಲ್ಲಿ ಬಂದೆ ಕಂಡ್ಲ. ಇನ್ನೇನು ಮಾಡೋಣ ಅಂತ ಒಂದ್ಗಳಿಗೆ ಮಾತಾಡ್ಕೊಂಡಾರ ಬೇಜಾರು ಕಳ್ಕೊಂಡು ಟೀನಾರ ಕುಡ್ಕೊಂಡು ಹೋಗೋಣ ಅಂತ. ಇನ್ನೇನಿಲ್ಲ ಶಂಕರಪ್ಪ, ನೀನು ಹೊಲತ್ತವ ತೋಟತ್ತವ ಎಲ್ಲ ಹೋಗಿಲ್ವಾ? ಇಷ್ಟೊಂದು ಪುರ್ಸೊತ್ತಾಗಿ ಬಂದು ಕೂತ್ಕೊಂಡಿದ್ಯಾ? ರಾಗಿ ಎಲ್ಲ ಕುಯ್ಸಾಯ್ತನು?
ಕಣ ರಂಗಪ್ಪ, ಇನ್ನೇನು ರಾಗಿ ಎಲ್ಲ ಕುಯ್ಸಾಯ್ತು, ಇನ್ನೇನು ಹೇಳು, ಮಿಷಿನಲ್ಲೆಲ್ಲ ಕುಯ್ಸಾಯ್ತು, ಇನ್ನೇನು ಕೆಲಸ ಇಲ್ಲ ಏನಿಲ್ಲ ಮಂತಾವ. ಇನ್ನೇನು ತೋಟ ತಾವು ಇನ್ನೇನು ಹಸುಗಳ್ನ ಕಟ್ಟಾಕ್ ಬಂದಿದ್ದೆ ನಿನ್ನಂಗೇನೆ. ಇನ್ನೇನು ಮನೆ ತಾವನು ಕೆಲಸ ಇಲ್ಲ, ಹೊಲ ತಾವಲು ಕೆಲಸ ಇರಿಲ್ಲ, ಕೂತ್ಕೊಂಡಿದ್ದು ನೇರು ಮಾಡೋಣಂತ ನಾನು ಒಂದ್ಗಳಿಗೆ ಅಂಗಡಿ ತಾವು ಬಂದೆ ಕಣ. ಒಂದ್ಗಳಿಗೆ ಟೀ ಕುಡ್ಕೊಂಡು ಬೇಜಾರು ಕಳ್ಕೊಂಡಾರ ಹೋಗೋಣ ಅಂತ. ಏ ಪಾಪ ಗಿರೀಶಪ್ಪ, ಟೀ ಮಾಡ್ಕೊಂಬಾರ, ಅದೆಷ್ಟೊತ್ತು ಮಾಡ್ತೀಯ? ಏನು ಒಂದು ಮೂರು ಪೀಸ್ ಟೀ ಮಾಡ್ಕೊಡ್ಲ ಪಾಪ ಅಂತ ಹೇಳಿರೋ ನೀನು ಒಂದು ಗಂಟೆ ಮಾಡ್ತೀಯಪ್ಪ. ಏನು ಮಟನ್ ಬೇಯಿಸಂಗೆ ಬೇಯಿಸ್ತಿರ್ತೀಯಲ್ಲ ಗಂಟೆಗಟ್ಲೆ ನೀನು. ತಗೊಂಬ ಬಿರ್ನೆ ಅತ್ಲಾಗಿ ಹೋಗೋಣ ಅತ್ಲಾಗ, ಒತ್ತಾಯ್ತು. ತೋಟ ತಾವು ಬೇರೆ ಹೋಗ್ಬೇಕು, ತಗೊಂಬಾರೋ ಅತ್ಲಾಗಿ. ಹ್ಞೂ ಹ್ಞೂ ತಡಿ ಶಂಕರಜೋ, ಟೀ ಕಾಯಿಸ್ತಿದ್ದೀನಿ, ಕೊಟ್ಟೆ ತಡಿ.
ಅಲ್ಲ ಕಣ್ ಶಂಕರಾಜು, ಯಾ ಪುರ್ಸೊತ್ತಾಗಿದ್ದೀರಾ ಎಲ್ಲರೂ? ನಾನು ಪುರ್ಸೊತ್ತಾಗೇ ಇದ್ದೆ. ಎಲ್ಲ ಒಂತವ ಹೋಗ್ಬೇಕಿತ್ತು, ನೀವು ಬರ್ತೀನಂದ್ರೆ ಬೇಕಾದ್ರೆ ಹೇಳ್ತೀನಿ, ಇಲ್ಲ ಅಂದರೆ ಏನು ಬೇಡ ಅತ್ಲಾಗಿ ಸುಮ್ಮನಾಗ್ಬಿಡೋಣ.
ಏನಂತ ಹೇಳ ಪರಮೇಶಪ್ಪ, ಎಲ್ಲೋಗ್ಬೇಕು ಏನು? ಪುರ್ಸೊತ್ತಾಗೇನೋ ಇದೀವಿ ಅಂತ ಕೆಲಸ ಏನಿಲ್ಲ, ಹೇಳು ಅದೇನು ಅಂತ.
ಹಂಗಲ್ ಕಣ್ ಶಂಕರಾಜು, ಏನಂದರೆ ಎಲ್ಲರೂ ಪುರ್ಸೊತ್ತಾಗಿದ್ದೀವಿ. ನಮ್ಮ ನಿಂಗಣ್ಣ ಪುರ್ಸೊತ್ತಾಗಿದ್ದಾರೆ, ಕುಮಾರಣ್ಣ, ನೀನು ಪುರ್ಸೊತ್ತಾಗಿದೀಯಾ, ರಂಗಜ ಪುರ್ಸೊತ್ತಾಗಿದ್ದಾರೆ, ಗಿರೀಶಣ್ಣ, ಎಲ್ಲರೂ ಪುರ್ಸೊತ್ತಾಗಿದ್ದೀವಿ. ರಾಗಿ ಕುಯ್ಲೆಲ್ಲ ಆಗೈತೆ, ಮಂತ ಕೂತ್ಕೊಂಡು ಬೇಜಾರಾಗ್ತಿತ್ತು. ಒಂದು ಐದು ಕೆ ಜಿ ಕೋಳಿ ಕಟ್ ಮಾಡಿಸ್ಕೊಂಬಂದ್ಬಿಟ್ಟು ಬಿರಿಯಾನಿ ಏನಾರ ಮಾಡ್ಕೊಂಡು, ಬಿರಿಯಾನಿ ಕಬಾಬ್ ಏನಾರ ಮಾಡ್ಕೊಂಡು ನಮ್ಮ ರಂಗಜ್ಜಾರ್ ತೋಟದಲ್ಲಿ ಜಾಗ ಚೆನ್ನಾಗೈತೆ, ಅಲ್ಲೇ ಮಾಡ್ಕೊಂಡು ತಿಂದಿದ್ರೆ ಚೆನ್ನಾಗಿರ್ತಿರಿಲ್ವಾ ಅಂತ ಕೇಳೋಣ ಅಂತ ನಿನಗೆ ಬಂದೆ. ಏನು ಹೇಳ್ತೀರಿ ಹೇಳ್ರಿ ಮೊದಲು. ನೀವು ಹ್ಞೂ ಅಂದರೆ ಬೇಕಾದರೆ ಮಾಡೋಣ ಹೋಗ್ಬಿಟ್ಟು, ಇಲ್ಲ ಅಂದರೆ ಅತ್ಲಾಗ ಸುಮ್ಮನಾಗ್ಬಿಡೋಣ.
ಅಲ್ಲ ಕಣ್ಲಪ್ಪ ಪರಮೇಶಪ್ಪ, ನೀನು ಹೇಳ್ದಂಗೆ ಮಾಡ್ಬೋದು, ಮಾಡೋದೇನು ತೊಂದರೆ ಇಲ್ಲ ಕಣೋ. ಏನಂದರೆ ನಮಗೆ ಏನು ಮಾಡೋಕ್ಕೆ ಬರಲ್ಲ ಕಣ್ಲಪ್ಪ. ಈ ನೀನು ಹೇಳ್ದಲ್ಲ ಇದು ಕಬಾಬು ಬಿರಿಯಾನಿ ಇವೆಲ್ಲ ಇವೆಲ್ಲ ಏನು ಮಾಡೋಕ್ಕೆ ಬರಲ್ಲ. ಸಾಲದಕ್ಕೆ ತಪ್ಪಲೆಗಳು ಯಾವುದು ಇಲ್ಲ, ಏನಿಲ್ಲ. ಹಾಂ, ತಿರ್ಗಾ ಸ್ಟವ್ ಯಾರು ತಗೊಂಬರ್ತಾರೆ? ಇನ್ನು ಏನು ತಗೊಂಬಂದಿಲ್ಲ. ಖಾರಕ್ಕೆಲ್ಲ ಟೊಮೊಟೊ ಅಂತೆ, ಬೆಳ್ಳುಳ್ಳಿ ಅಂತೆ, ಈರುಳ್ಳಿ, ಮೆಣಸಿನ್ಕಾಯಿ ಅವು ಇವು ಎಲ್ಲ ತಗೊಂಬರ್ಬೇಕು. ಏನು ಇಲ್ಲ ಏನಿಲ್ಲ. ನೀನು ಸಡನ್ನಾಗಿ ಬಿರಿಯಾನಿ ಕಬಾಬು ಮಾಡಿಬಿಡೋಣ ಶಂಕರಜ್ಜ ಅಂತ ಹೇಳ್ಬಿಟ್ರೆ ಹೋಗ್ಬಿಟ್ಟು ಮಾಡೋಕ್ಕದೇ ನೀವು ಚಿಕ್ಕ ಮಕ್ಳು ಆಟ ಕೆಟ್ಟೋಯ್ತಂದ್ಲ ಪಾಪ. ನೀನೇ ಹೇಳು. ಸಾಲದಕ್ಕೆ ಮನೇಲಿ ಬೇರೆ ಹಸುಗಳು ಬೇರೆ ಕಟ್ಟಾಕಿರ್ತೀವಿ, ತಿರ್ಗಾ ಸಂಜೆ ಕಡೆಯಿಂದ ಬೇರೆ ಹಾಲು ಕರಿಬೇಕು, ಪುರ್ಸತ್ತಿರಲ್ಲ ಏನಿಲ್ಲ ಕಂಡ ಪಾಪ. ಹೆಂಗಸ್ರುಗಳಿಗೆ ಬೇರೆ ಗೊತ್ತಾಗ್ಬಿಟ್ರೆ ಮಕ್ಳು ಹೋಗಿತಾರೆ ಕಣೋ. ಏನು ಬೇಡ ಕಣ್, ಸುಮ್ಮನಿರತ್ಲಾಗಿ. ಇನ್ನೊಂದು ದಿವಸ ಯಾವತ್ತಾದರೂ ಹೊಸ ವರ್ಷ ಟೈಮಲ್ಲಿ ಏನಾದ್ರು ಮಾಡ್ಕೊಂಡು ಹೊಲತ್ತಾವೇನಾದರೂ ತೋಟತ್ತಾವ ತಿಂದರೆ ಆಗುತ್ತೆ. ಇವಾಗ ಏನು ಬೇಡ ಕಣ್, ಸುಮ್ಮನಿರ್ಲ ಪಾಪ, ನನ್ನ ಮಾತು ಕೇಳು.
ಯಾ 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 ಏನ ಶಂಕರಪ್ಪ ನಿಂದು ನಿಂದು ಯಾವಾಗಲೂ ಇದ್ದಿದ್ದೆ ಕಣ. ಏನೋ ಒಂದು ಮಾಡ್ಕೊಂಡು ಏನೋ ಬೇಜಾರು ಕಳಿಯಕ್ಕೆ ಏನು ದಿನಾಲು ತಿಂತೀವೇನ, ಅಪರೂಪಕ್ಕೆ ಒಂದು ದಿವಸ ಏನಾರ ಮಾಡ್ಕೊಂಡು ಏನಾರ ತಿನ್ನೋಣಂತ ಹುಡುಗರು ಏನೋ ಆಸೆ ಪಟ್ರೆ ನೀನು ಅದೇನೋ ಅಂತಾರಲ್ಲ ಹಂಗೆ ಚಿಕ್ಕ ಮಕ್ಳು ಹೇಳ್ದಂಗೆ ಏನಾದರೂ ಒಂದು ನೆಪ ಹೇಳ್ಕೊಂಡು ಕೂತ್ಕೊಂತೀಯಪ್ಪ. ಅವ್ರು ಬೈತಾರೆ ಇವ್ರು ಬೈತಾರೆ, ಅದು ಮಾಡ್ಬೇಕು ಇದು ಮಾಡ್ಬೇಕು ಅನ್ಕೊಂಡು ಸುಮ್ಮನಿರು, ನೋಡಿ ಮಾಡೋಣಂತ ಏನೂ ಆಗಲ್ಲ. ಅಲ್ಲೇ ಪಾಪ ಪರಮೇಶಿ, ಅದೇನು ಮಾಡ್ತೀಯ ಮಾಡ ನೋಡ. ಈಗಲೇ ಈಗಲೇ ಹೇಳ್ತಿದ್ದೀನಿ, ದುಡ್ಡು ಬೇಕಂದ್ರೆ ಕೊಟ್ಬಿಡ್ತೀವಿ ನಾವು, ದುಡ್ಡು ಕೊಡೋದೇ ನಮಗೇನು ತೊಂದರೆ ಇಲ್ಲ. ಏನಂದ್ರೆ ಆ ಚಿಕನ್ ಗಿಕನ್ ಎಲ್ಲ ನೀನೇ ಬೈಕಲ್ಲಿ ಹೋಗ್ಬಿಟ್ಟು ಎಲ್ಲ ಕಟ್ ಮಾಡಿಸ್ಕೊಂಡ್ ಬರಬೇಕು, ನಮ್ಮ ತಾವು ಗಾಡಿ ಇಲ್ಲ ಏನಿಲ್ಲ, ಅಡುಗೆ ಗಿಡ್ಗೆ ಎಲ್ಲ ನಮಗೆಲ್ಲ ಮಾಡಕ್ಕೆ ಬರಲ್ಲ. ಏನಂದ್ರೆ ಈರುಳ್ಳಿ ಗೀರುಳ್ಳಿ ಏನಾದ್ರು ತೊಳೆಯೋದು ಏನೋ ಮಾಡೋದು ಒಂದು ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಮಾಡ್ಕೊಡಲ್ಲ ಅಂತೇನಿಲ್ಲ. ಆದರೆ ಇನ್ನೆಲ್ಲ ನೀನೇ ನೋಡ್ಕೋಬೇಕು ನೋಡಪ್ಪ, ಎಲ್ಲ ನೋಡ್ಕೊಂಡು ತಿನ್ಕೊಂಡ್ರಂಗ ಜನ ಅಂತ ಹೇಳಿರಬೇಕಾದ್ರೆ ಮಾಡೋಣ, ಇಲ್ಲ ಅಂದರೆ ಸುಮ್ಮನೆ ಬೇಜಾರು ಮಾಡ್ಕೋಬೇಡ ಕಣಪ್ಪ. ಇವಾಗಲೇ ಹೇಳ್ತಿದೀವಿ, ಸುಮ್ಮನೆ ಈ ಒಂದವ್ರು ಯಾರು ಕಂಡ್ರ ಶಂಕರಾಜ ಹಂಗೆ ಹಿಂಗೆ ಅಂತ ಇದ್ರೆ ಬೇಡವೇ ಬೇಡ ಅತ್ಲಾಗ ಸುಮ್ಮನಾಗ್ಬಿಡೋಣ ಶಂಕರಾಜ ಹೇಳ್ದಂಗೆ ಅತ್ಲಾಗಿ. ಏನು ಹೇಳು ಕರೆಕ್ಟಾಗಿ ನೀನು.
ಏ ಲೇ ರಂಗಪ್ಪ, ನನ್ನ ಮಾತು ಕೇಳೋ. ಮನೆ ಹೆಂಗಸ್ರುಗಳಿಗೆ ಗೊತ್ತಾಗ್ಬಿಟ್ರೆ ಏನಿಲ್ಲ ಕಣ, ಮಕ್ ಮಕ್ಕಿಗೆ ಹೋಗಿತಾರ ಕಣೋ. ಬೇಡ ಕಣ, ಸುಮ್ಮನಿರತ್ಲಾಗಿ. ಹೊಸ ವರ್ಷಕ್ಕೆ ಏನೋ ಯಾವತ್ತಾದ್ರೂ ಮಾಡ್ಕೊಂಡು ತಿಂದರೆ ಆಗುತ್ತೆ. ಇವಾಗ ಆಗ್ದಿದ್ದ ಕೆಲಸ ಕಣ್ಲ ಅದು, ಸುಮ್ಮನಿರೋ ಬೇಡ. ಓ ಲೋ ಪರಮೇಶಪ್ಪ, ಸುಮ್ಮನಿರೋ ಬೇಡ.
ಸುಮ್ಮನಿರೋ ಶಂಕರಪ್ಪ, ನೀನು ಅದೇನು ಯಾವಾಗಲೂ ಬೇಡ ಬೇಡ ಅಂತ ಅಲ್ಲ ಎಂಬ ಬಾಯ್ ಆಗ್ತೀಯಪ್ಪ, ಅಡ್ಡ ಬಾಯ್ ಆಗ್ತೀಯ, ಸುಮ್ಮನಿರು ಏನೂ ಆಗಲ್ಲ. ನಿನ್ಗೇನಾರ ಮಾಡಂತ ನಾವು ಹೇಳ್ತಿದೀವ, ಸುಮ್ಮನೆ ಬಂದು ನಮ್ಮ ಜೊತೆ ಏನೋ ಒಂದು ಸ್ವಲ್ಪ ಸಪೋರ್ಟಿಗಿರುವ ನಮ್ಮ ಹುಡುಗರು ಮಾಡ್ಕೊಳ್ತಾರ. ಪರಮೇಶಪ್ಪ, ನೀವು ಗಿರೀಶ ಇವರೆಲ್ಲ ಮಾಡ್ತಾರೆ ಕಣೋ, ಹಾ ಅವ್ರಿಗೆಲ್ಲ ರೂಢಿ ಐತೆ, ಏನೋ ಮಾಡ್ತಾರೆ, ಸುಮ್ಮನಿರು. ಏನಂದ್ರೆ ತಿನ್ನಕ್ಕೆ ಹೋಗ್ಬೇಕಂತ ಏನಿಲ್ಲ ಕಣ್ಲ ಶಂಕರಪ್ಪ, ಏನಂದ್ರೆ ಬೇಜಾರು ಕಳ್ಕೊಂಡು ಬರ್ಬೋದು ಅಂತ ನಂದು. ಆ, ಎಲ್ಲ ಪಾಪ ಪರಮೇಶಿ? ಹ್ಞೂ ಕಣ್ ಶಂಕರಾಜ, ನೀನು ಅದೇನು ಹಿಂಗ ಆಡ್ತೀಯ ನೀನು? ಮನುಷ್ಯ ಏನು ಸಾಯ್ಬೇಕಾದ್ರೆ ಏನು ಒತ್ಕೊಂಡು ಹೋಗ್ತೀವ, ನೀನು ಚೆನ್ನಾಗಿ ಹೇಳ್ತೀಯ. ಏನಂದ್ರೆ ಮನೇಲೂ ಮಾಡ್ಕೊಂಡು ತಿಂತೀವಿ ಕಣ್ ಶಂಕರಾಜ, ತಿನ್ನೋದೇನು ದೊಡ್ಡದಲ್ಲ. ಏನಂದ್ರೆ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗುತ್ತೆ, ಬೇಜಾರು ಕಳ್ಕೊಂಡು ಆರಾಮಾಗಿ ಕಷ್ಟ ಸುಖ ಮಾತಾಡ್ಕೊಂಡು ಏನೋ ಒಂದು ಮಾಡ್ಕೊಂಡು ತಿನ್ಕೊಂಬಂದ್ರೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ ಹಂಗೆ ನಾನು ಹೇಳ್ತಿರೋದು. ನೀನು ಅದು ಯಾಕೆ ಹಿಂಗೆ ಆಡ್ತೀಯ ಏನಪ್ಪ ಅತ್ಲಾಗಿ, ಯಾವಾಗ ನೋಡಿದ್ರು ಹಿಂಗೆ ಹೇಳ್ತೀಯ, ಏನು ಮಾಡಕ್ಕೆ ಹೋದ್ರೂ ಬೇಡ ಬೇಡ ಅಂತ ಅರ್ಧ ಅಡ್ಡ ಬಾಯ್ ಆಗ್ತೀಯ.
ಸರಿ ಕಣ್ರಪ್ಪ, ಆಯಿತು, ಏನೋ ಒಂದು ಮಾಡ್ತೀವಿ ಅಂತ ಹೇಳ್ತಿದ್ದೀರಾ, ಮಾಡ್ರಿ ಅತ್ಲಾಗಿ. ಈಗಳಲ್ಲೇ ರಂಗಜ ನೋಡಿ, ಇವಾಗಲೇ ಹೇಳ್ತಿದ್ದೀನಿ, ದುಡ್ಡು ಬೇಕಂದ್ರೆ ನಾನು ಕೊಟ್ಬಿಡ್ತೀನಿ. ಅದನ್ನು ಬಿಟ್ಬಿಟ್ಟು ನೀನು ಇದು ಮಾಡಲಿಲ್ಲ ಅದು ಮಾಡಲಿಲ್ಲ, ನಿನಗೇನು ಮಾಡೋಕ್ಕೆ ಬರಲ್ಲ, ಅಲ್ಲಿ ಹೋಗ್ಲಿಲ್ಲ ಇಲ್ಲಿ ಹೋಗ್ಲಿಲ್ಲ, ಇತ್ತಾಗ ತಗೊಂಬರ್ಲಿಲ್ಲ ಅಂತ ಏನಾದ್ರು ಬೈಯೋದು ಗೀಯೋದು ಮಾಡಿದ್ರೆ ನೋಡ್ರಿ, ಇವಾಗಲೇ ಹೇಳ್ತಿದ್ದೀನಿ, ನಾನು ಹೋಗ್ಬಿಡ್ತೀನಿ ಬೇಕಾದರೆ. ಹಾಂ ಸರಿನಾ? ಏನು ಇಲ್ಲ, ನಿಂತಿಟ್ಟಿಗೆ ನೀನು ಬಂದು ನಮ್ಮ ಜೊತೆ ಇರು ಅಂತ ಹೇಳಿರೋ ಮಾತ್ರ, ಏನು ಏನು ಮಾಡಬೇಡ, ಜೊತೆಲಿರೋ ಸಾಕು ಅಂತ ಇದ್ದರೆ ಮಾತ್ರ ಬರ್ತೀನಿ ನೋಡ್ರಿ, ಇವಾಗಲೇ ಹೇಳ್ತಿದ್ದೀನಿ. ಯಾಕಂದರೆ ಮುಂಚೆನೇ ಹೇಳ್ಬಿಡ್ತಿದ್ದೀನಿ ನಾನು. ಯಾಕಂದರೆ ನಾವು ಇವೆಲ್ಲ ಯಾವತ್ತೂ ಮಾಡಿದವರೆಲ್ಲ ಏನಿಲ್ಲ ಕಣ್ಲ ಪಾಪ ಪರಮೇಶಿ, ನಮಗೇನು ಗೊತ್ತಾಗಲ್ಲ, ಏನು ಬರೋದು ಇಲ್ಲ. ಸುಮ್ಮನೆ ಬಂದ್ಬಿಟ್ಟು ಮತ್ತೆ ನಿಮ್ಮ ತವ ನೀವೆಲ್ಲ ಇವಾಗ್ಲಿನವರು, ಇವೇ ನಿಮಗೆಲ್ಲ ಗೊತ್ತಿರುತ್ತೆ ಅದೆಂಥದ್ದು ಬಿರಿಯಾನಿ ಕಬಾಬ್ ಎಲ್ಲ ಮಾಡೋದು. ಏನಂದರೆ ಜೊತೇಲಿ ಇರ್ತೀವಿ, ಇರಬೇಕು, ಬೇಜಾರು ಕಳೆಯೋಕ್ಕೆ ಇರ್ತೀವಿ ಕಣ್ಲ ಪಾಪ. ಅಲ್ಲ ಕಣ್ಲ ರಂಗಜವು, ದಿನಾಲು ಕೋಳಿ ಅದು ಇದು ತಿಂತಾನೆ ಇರ್ತೀಯ, ತಿರ್ಗಾ ಇವತ್ತು ಮಾಡೋಣಂತ ಹೇಳ್ತಿದ್ಯಲ್ಲ ನೀನು. ಹಾಂ ಅಯ್ಯ ಅಯ್ಯ ಅಯ್ಯ, ಅದೆಷ್ಟು ಕೋಳಿ ತಿಂತೀಯ ಏನೋ ಅಪ್ಪ ಅತ್ಲಾಗಿ.
ಆ ಸುಮ್ನಿರ್ ಶಂಕರಾಜ, ನೀನ್ ಚೆನ್ನಾಗಿ ಮಾತಾಡ್ತೀಯ ನೀನು. ಏನು ಒತ್ಕೊಂಡು ಹೋಗ್ತೀಯ ಸಾಯ್ಬೇಕಾದ್ರೆ ನೀನು? ಮನುಷ್ಯ ಇರೋವರೆಗೂ ನೆಮ್ಮದಿಯಿಂದ ನಾಲ್ಕು ಜನದ ಹತ್ರ ಖುಷಿಯಿಂದ ಇರಬೇಕು, ಒಳ್ಳೆತನದಿಂದ ಇದ್ದು ಆ, ನೆಮ್ಮದಿಯಿಂದ ಸ- ಖುಷಿಯಿಂದ ಇರ್ಬೇಕಣ ಶಂಕರಾಜ ನೀನು. ಆ ನೀನ್ ಚೆನ್ನಾಗಿ ಹೇಳ್ತೀಯ ನೀನು.
ಒಂಚೂರು ಹೋಗಿಲ್ಲ ಪಾಪ ಒಂಚೂರು. ಅಯ್ಯ ಅಯ್ಯ, ಏನೋ ಅವ್ನ್ ಶಂಕರಪ್ಪ ಒಂದು ಆಡ್ತಾನೆ ಆಡ್ತಾನೆ ಆಡ್ತಾನೆ, ಯಾವಾಗ ನೋಡು ಕೆಲಸ ತೋಟ ಕೆಲಸ ತೋಟ ಅನ್ಕೊಂಡು ಏನ್ ಜೀವನ ಪೂರ್ತಿ ಏನ್ ಇದ್ದಾಡಂಗ್ ಆಡ್ತಾನೆ. ಬರೀ ಕೆಲಸ ಮಾಡೋದ್ರಲ್ಲೇ ಬಂದ್ಬಿಟ್ಟ ಕಣ. ಒಂದ್ ದಿವಸ ಒಂದ್ ನೆಮ್ಮದಿಯಿಂದ ಇದ್ದವನಲ್ಲ ಏನಿಲ್ಲ ಇವನು. ಆ ಏನು ಸಾಯ್ಬೇಕಾದ್ರೆ ಏನೋ ಒತ್ಕೊಂಡು ಹೋಗೋರಂಗ್ ಆಡ್ತಿರ್ತಾನ ಕಳ್ಳಿ ಇವನು.
ಸರಿ ಆಯ್ತು ಬಿಡೋ ರಗಪ್ಪೋ, ಅದ್ಯಾಕೆ ಹಿಂಗೆ ಬೈತೀಯ? ಏನು ಬರಲ್ಲ ಅಂತಿದ್ದೀನ ಈಗ? ಬರ್ತೀನಂತ ಹೇಳಿದೀನಿ ತಾನೆ, ಸುಮ್ಮನಿರು, ಅದ್ಯಾಕೆ ಹಿಂಗೆ ಬೈತೀಯ? ಮುಖಂಡ ಪರಮೇಶಣ್ಣ, ಬೇಜಾರಾಗ್ಬಿಟ್ಟೈತೆ, ಹೊಲದ್ದು ತೋಟದ್ದು ಬರೀ ಕೆಲಸ ಇದ್ದಿದ್ದೇನೆ ದಿನಾಲೂ, ಏನಾರ ಮಾಡ್ಕೊಂಡು ತಿನ್ನೋಣ ಅಂತ ನಾನು ನಿನ್ಗೆ ಹೇಳೋಣ ಅಂದ್ಕೊಂಡಿದ್ದೆ. ಏ ಏನಂದ್ರೆ ನೀವು ಬರ್ತಿರೋ ಬರಲ್ವೋ, ಬೈದ್ ಗೀತೀರ ಏನ ಏನಂತೀರೋ ಏನ ಅಂತ ನಾನೇ ಅತ್ಲಾಗಿ ಸುಮ್ಮನಾಗ್ತಿದ್ದೆ. ನಡ್ರಿ ಹೋಗೋಣ, ಏನಾರ ಮಾಡ್ಕೊಂಡು ತಿನ್ನೋಣ, ಭಾಳ ದಿವಸ ಆಗಿತ್ತು ಹಿಂಗೆ ಗಂಡಸರೆಲ್ಲ ಕೂತ್ಕೊಂಡು ತಿಂದು. ಕಣ ಪರಮೇಶಣ್ಣ, ಒಂದು ಕೆಲಸ ಮಾಡುವ, ಇಷ್ಟಂತ ಹೋಗಿ ದುಡ್ಡು ಕಲೆಕ್ಟ್ ಮಾಡ್ಕೊಂಬಿಡೋಣ ಮೊದಲು. ಇಷ್ಟಂತ ದುಡ್ಡು ಕಲೆಕ್ಟ್ ಮಾಡ್ಕೊಂಬಿಟ್ಟು ನೀನು ಹೋಗ್ಬಿಟ್ಟು ಕೋಳಿ ಕಟ್ ಮಾಡಿಸ್ಕೊಂಬ, ಒಂದು ಆರು ಕೆ ಜಿ ಕೋಳಿ ಕಟ್ ಮಾಡಿಸ್ಕೊಂಬ. ಸಾಕು ಅಲ್ವೇನು ಶಂಕರಾಜ, ಸಾಕಾಗುತ್ತಲ್ವಾ? ಒಂದು ಆರು ಕೆ ಜಿ ಒಂದು ಆರು ಕೆ ಜಿ ಕೋಳಿ ಬೈಲರ್ ಕೋಳಿನ ಕಟ್ ಮಾಡಿಸ್ಕೊಂಬ ಪರಮೇಶಣ್ಣ, ಒಂದು ಆರು ಕೆ ಜಿ ಕಟ್ ಮಾಡಿಸ್ಕೊಂಬ. ಕಬಾಬು ಬಿರಿಯಾನಿಗೂ ಬೈಲರ್ ಕೋಳಿನೇ ಸರಿ, ಕಟ್ ಮಾಡಿಸ್ಕೊಂಬ. ಅದಾದಮೇಲೆ ಇನ್ನೇನು ನಮ್ಮ ಅಂಗಡಿಲಿ ಏನೇನು ಈರುಳ್ಳಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು, ಇನ್ನೇನು ಇನ್ನೇನು ಎಣ್ಣೆ ಬೇಕಾಗುತ್ತೆ ಕಬಾಬ್ ಮಾಡೋದಕ್ಕೆ ನೋಡ್ಕೊಂಬಿಟ್ಟು ನಾನೇ ಇನ್ನೇನು ನಂದು ಏನು ಲಾಭ ಗೀಭ ಏನು ತಗೊಳಲ್ಲ, ಇರೋದು ರೇಟಲ್ಲೇ ತಗೊಂಬರ್ತೀನಿ. ಅದೇನು ಆಮೇಲೆ ಕೊಡಿರಂತೆ ದುಡ್ಡು. ಹಾಂ ಅತ್ಲಾಗಿ ಮಾಡ್ಕೊಂಡು ತಿನ್ನೋಣಂತೆ, ನನಗೂ ಬೇಜಾರಾಗ್ತೈತೆ ಅತ್ಲಾಗಿ, ಸರಿನಾ?
ಕರ್ಕಂಡ್ಲ ಪಾಪ ಗಿರೀಶಪ್ಪ, ಆ, ಒಳ್ಳೆ ಕೆಲಸ ಮಾಡಿದೆ. ಇನ್ನೇನು ಐಟಮ್ ಎಲ್ಲ ನಿಮ್ಮ ಅಂಗಡಿಲೇ ತಗೊಂಡೋಗೋಣ, ಅಕ್ಕಿ ಅವೆಲ್ಲ ತಗೊಂಡೋಗೋಣ. ಅಕ್ಕಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇನ್ನೇನು ಎಲ್ಲ ಇಲ್ಲೇ ಇದಾವಲ್ಲ. ಹಾಂ, ಒಂದು ನಾಲ್ಕು ಸೌತೆಕಾಯಿ, ನಿಂಬೆಹಣ್ಣು ತಗೊಳ, ಹಂಗೆ ಈರುಳ್ಳಿನೂ ತಗ, ಭಾಳ ಚೆನ್ನಾಗಿರುತ್ತೆ ಇದ್ ಮಾಡೋದಕ್ಕೆ. ಏನು ಸರಿನಾ? ಹಾಂ, ಏನು ಶಂಕರಾಜ, ನೀನು ಅದೇನು ಕೆಲಸ ಇದ್ರೂ ಮುಗಿಸ್ಕೊಂಡು ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ರಂಗಜಾರ್ ತೋಟದ ಹತ್ರ ಬಂದ್ಬಿಡು. ರಂಗಜಾರ್ ತೋಟದ ಹತ್ರ ಜಾಗ ಭಾಳ ಚೆನ್ನಾಗೈತೆ, ಅಲ್ಲೇ ಮಾಡ್ಕೊಂಡು ತಿನ್ನೋಣ. ಏನ್ ಚ ಏನು ರಂಗಜ?
ಕಣ್ಲ ಪಾಪ, ಅಲ್ಲೇ ನಮ್ಮ ತೋಟದ ಹತ್ರನೇ ಮಾಡನ್ಕನ್ ಹೇಳು, ಭಾಳ ಚೆನ್ನಾಗೈತೆ ಜಾಗ, ಒಳ್ಳೆ ಹಸ್ರುಗೆ, ಅಲ್ಲೇ ಮಾಡ್ಕೊಂಡು ತಿಂದ್ರೆ ಆಗುತ್ತೆ. ಬರ್ರಿ ಅತ್ಲಾಗ ಹೋಗೋಣ ಅತ್ಲಾಗಿ. ಇನ್ನೇನು ಏನಂದ್ರೆ ಒಂಚೂರು ಮಂತವ ಹಾಲು ಬೇರೆ ಕರಿಬೇಕಿತ್ತು ಕಣ, ಏನು ಮಾಡೋಣ ಅಂತ ಗೊತ್ತಾಗ್ತಿಲ್ಲ. ಹಾ ಮಂತವ ಹೆಂಗಸ್ರುಗಳು ಕೇಳಿದ್ರೆ ಎಲ್ಲಿ ಹೋಗ್ತಿದ್ರೆ ಏನು ಎತ್ತ ಅಂತ ಕೇಳೇ ಕೇಳ್ತಾರೆ. ಈಗ ನಮ್ಮ ಅಜ್ಜಿನೂ ಕೇಳುತ್ತೆ, ಏನು ಮಾಡೋಣ ಏನು ಹೇಳ್ಬಾರೋಣ ಅಂತ ಗೊತ್ತಾಗ್ತಿಲ್ಲ ಕಣ್ಲ ಪಾಪ. ಏನಂದ್ರೆ ಎಲ್ಲಾರ್ದು ಒಂದೇ ಥರ ಮಾತಿರ್ಬೇಕಂಡ್ರು, ಮತ್ತೆ ಅಪ್ಪಿ ತಪ್ಪಿ ಏನಾರ ಗೊತ್ತಾಗ್ಬಿಟ್ರೆ ಮತ್ತೆ ಏನಿಲ್ಲ ಹೆಂಗಸ್ರುಗಳು ಮಕ್ ಮಕ್ಕಿಗೆ ಉಗಿತಾರೆ ಮತ್ತೆ. ಇವಾಗಲೇ ಹೇಳ್ತಿದೀನಿ ನೋಡ್ರಿ ಮತ್ತೆ.
ಹ್ಞೂ ಕಣೋ ರಂಗಪ್ಪ, ಮತ್ತೆ ನಾನು ಅದೇ ಯೋಚನೆ ಮಾಡ್ತಿದ್ದೀನಿ ಕಣ. ಸಂಜೆ ಕಡೆಯಿಂದ ಬೇರೆ ಹಾಲು ಬೇರೆ ಕರಿಬೇಕು, ಹಾಲು ಹಾಕಿ ಬರಬೇಕು. ಹಾಂ, ಗೊತ್ತಾಗ್ಬಿಟ್ರೆ ನಮ್ಮ ಅಜ್ಜಿ ಏನಿಲ್ಲ ಬಾಯಿಗೆ ಬಂದಂಗೆ ಮಕ್ಕು ಹೋಗಿದ್ ಬಿಡ್ತಾಳೆ ಕಣೋ. ಏನು ಮಾಡೋಣ ಅಂತ ಗೊತ್ತಾಗ್ಲಿಲ್ಲ, ಏನು ಹೇಳೋಣ ಏನು ಹೇಳಿ ಬರೋದು ಇವಾಗ ಅಂತ ಗೊತ್ತಾಗ್ತಿಲ್ಲ ನನಗೂ.
ಯಾ ಇದ್ಯಾಕೆ ಶಂಕರಾಜ ಹಿಂಗೆ ಮಾತಾಡ್ತೀಯ? ಅಪರೂಪಕ್ಕೆ ಒಂದು ದಿವಸ ಹೋಗ್ತಿರೋದೇನು ದಿನಾಲು ಹೋಗ್ತೀವಾ? ಮನೆಯವ್ರಿಗೆ ಯಾರ್ಯಾರು ಹೇಳ್ಬಾ, ಏನು ಒಂದು ದಿವಸ ಹಾಲು ಕರ್ದು ಹಾಲು ಹಾಕಿ ಬಂದರೆ ಆಯಿತು, ಇಲ್ಲೇ ಒಂದು ಸ್ವಲ್ಪ ಕೆಲಸ ಐತೆ ಅದು ಇದು ಅಂತ ಹೇಳಿ ಬಂದ್ಬಿಡು, ಏನೂ ಆಗಲ್ಲ. ಹಾಂ, ಒಂದು ಸ್ವಲ್ಪ ಹೊತ್ತಾಗುತ್ತೆ, ಒಂದು ಆರೇಳು ಗಂಟೆ ಆಗುತ್ತೆ ಬರೋದಂತ ಹೇಳು ಬಾ ಅತ್ಲಾಗಿ, ಒಂದು ದಿವಸ ಅಡ್ಜಸ್ಟ್ ಮಾಡ್ಕೊಂತಾರೆ, ಏನೂ ಆಗಲ್ಲ. ಹಾಂ, ಅದ್ಯಾಕೆ ಹಿಂಗಾಡ್ತೀಯ ನೀನು? ತಪ್ಪಲೆ ಬಾಣ್ಲೆ ಸೌಟು ಅವೆಲ್ಲ ನಾನು ಬೇಕಾದ್ರೆ ತಗೊಂಬರ್ತೀನಿ. ಹಾಂ, ಹೋಗಿ ಕೋಳಿ ಎಲ್ಲ ಕಟ್ ಮಾಡಿಸ್ಕೊಂಡು ತಗೊಂಬರ್ತೀನಿ, ನೀವು ಬಿರ್ನೆ ಬಂದ್ಬಿಡ್ರಿ ಅತ್ಲಾಗಿ. ಹಾಂ, ಹಂಗೆ ಆ ಇವ್ರಿಗೆಲ್ಲ ಹೇಳ್ಕೊಂಬಿಡ್ರಿ, ಆ ನಿಂಗಣ್ಣಂಗೆ ಕುಮಾರಣ್ಣಂಗೆಲ್ಲ, ಅವರು ಬರಲಿ. ಪಾಪ ಗಿರೀಶಪ್ಪ, ನೀನು ಬೇಗ ಬಂದ್ಬಿಡು, ಅಂಗಡಿ ಬಾಗ್ಲೆಲ್ಲ ಕ್ಲೋಸ್ ಮಾಡಿಬಿಟ್ಟು, ಇಲ್ಲ ಯಾರು ಇರ್ತಾರೇನೋ ಅಂಗಡಿ ತಾವು ಬಿಟ್ಬಿಟ್ಟು ಬಂದ್ಬಿಡು ನೀನು. ಮತ್ತೆ ವ್ಯಾಪಾರ ಆಗುತ್ತಂತ ಇಲ್ಲೇ ಕುತ್ಕೊಂಡ್ಬಿಟ್ಟಿಯ ಮತ್ತೆ ನೋಡು. ಹಾಂ, ನಮಗೆಲ್ಲ ಏನು ಮಾಡಕ್ ಬರಲ್ಲ ಏನಿಲ್ಲ, ಅಲ್ಲೆಲ್ಲ ತರಕಾರಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಎಲ್ಲ ತೊಳೆದು ಚೆನ್ನಾಗಿ ಹೆಚ್ಚಿ ಎಲ್ಲ ರೆಡಿ ಮಾಡಬೇಕು. ಹಾಂ, ಅಲ್ಲಿ ಯಾರು ಸಪ್ಲೈಗೆ ಯಾರು ಇರಲ್ಲ, ಬೇಗ ಬಂದ್ಬಿಡ್ಲ ಪಾಪ ನೀನು.
ಸರಿ ಕಣ, ಹೇಳು ಪರಮೇಶಣ್ಣ, ನಾನು ಬರ್ತೀನಿ ಮೂರು ಗಂಟೆ ಅಷ್ಟೊತ್ತಿಗೆ. ಆ, ನೀವು ಬಂದ್ಬಿಡ್ರಿ ಅತ್ಲ, ಕೋಳಿ ಗಿಳಿ ಎಲ್ಲ ಕಟ್ ಮಾಡಿಸ್ಕೊಂಡು ಬೇಗ ಬಂದ್ಬಿಡ್ರಿ. ಹಾಗೆ ಆ, ಬಿರಿಯಾನಿ ಪೌಡ್ರ್ ಬರುತ್ತಲ್ಲ, ಬಿರಿಯಾನಿ ಪೌಡ್ರನ್ನು ತಗೊಂಬಾತ್ಲಾಗಿ. ಅಂಗಡಿಲೂ ನಮ್ಮ ಅಂಗಡಿಲೂ ಖಾಲಿ ಆಗಿಬಿಟ್ಟೈತೆ. ನಾನು ಬೇಕಾದ್ರೆ ನಾಳೆ ಬೇಕಾದ್ರೆ ಹೋಗಿದ್ರೆ ತಗೊಂಬರ್ತಿದ್ದೆ, ಇವಾಗ ಅಂಗಡಿಲಿಲ್ಲ. ತಗೊಂಬ ಬಿರಿಯಾನಿ ಪೌಡ್ರು ಒಂದು ಮೂರ್ನಾಲ್ಕು ತಗೊಂಬ, ಮರ್ತು ಬಿಟ್ಟಿಯ ಮತ್ತೆ.
ಹ್ಞೂ ಸರಿ ಕಣ್ಲ ಪಾಪ, ಆಯಿತು. ಹಂಗಾರೆ ಇನ್ನೇನು ಕಬಾಬ್ ಪೌಡ್ರೆಲ್ಲ ಇದಾವೆಲ್ಲ, ಕಬಾಬ್ ಪೌಡ್ರು ಮೊಟ್ಟೆ ಅವೆಲ್ಲ ಇದಾವಲ್ಲ, ತಗೊಂಬ ನೀನು. ಹಾಂ.
ಹ್ಞೂ ಹ್ಞೂ ತಗೊಂಬರ್ತೀನಿ ಕಣಣ್ಣ, ಹೇಳು ತಗೊಂಬರ್ತೀನಿ. ನೀನು ಹೋಗಿ ತಗೊಂಬರೋಣ ಬೇಗ, ಕೋಳಿ ಕಟ್ ಮಾಡಿಸ್ಕೊಂಬ ಹೋಗಿ ಬೇಗ.